ಅದ್ರ ಬಗ್ಗೆ FIR ದಾಖಲಾಗಿದೆ. ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು DYSP city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟಾಗಿ ಎಲ್ಲರದ್ದು ಆಬ್ವಿಯಸ್ಲಿ FIR ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ FIR ದಾಖಲಾಗಿದೆ. ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು DYSP city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟಾಗಿ ಎಲ್ಲರದ್ದು ಆಬ್ವಿಯಸ್ಲಿ FIR ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ FIR ದಾಖಲಾಗಿದೆ. ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು DYSP city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟಾಗಿ ಎಲ್ಲರದ್ದು ಆಬ್ವಿಯಸ್ಲಿ FIR ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ FIR ದಾಖಲಾಗಿದೆ. ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು DYSP city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟಾಗಿ ಎಲ್ಲರದ್ದು ಆಬ್ವಿಯಸ್ಲಿ FIR ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ FIR ದಾಖಲಾಗಿದೆ. ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು DYSP city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟಾಗಿ ಎಲ್ಲರದ್ದು ಆಬ್ವಿಯಸ್ಲಿ FIR ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ FIR ದಾಖಲಾಗಿದೆ. ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು DYSP city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟಾಗಿ ಎಲ್ಲರದ್ದು ಆಬ್ವಿಯಸ್ಲಿ FIR ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ FIR ದಾಖಲಾಗಿದೆ. ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು DYSP city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟಾಗಿ ಎಲ್ಲರದ್ದು ಆಬ್ವಿಯಸ್ಲಿ FIR ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ FIR ದಾಖಲಾಗಿದೆ. ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು DYSP city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟಾಗಿ ಎಲ್ಲರದ್ದು ಆಬ್ವಿಯಸ್ಲಿ FIR ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ.